ಪಿಎಂ ವಿಶ್ವಕರ್ಮ ಯೋಜನೆಗೆ ಒಂದು ವರ್ಷ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಪಿಎಂ ವಿಶ್ವಕರ್ಮ ಕಾರ್ಯಕ್ರಮದ ನೇರ ಪ್ರಸಾರ ವೀಕ್ಷಣೆ ಹಾಗೂ ಫಲಾನುಭವಿಗಳಿಗೆ ತರಬೇತಿ ಪ್ರಮಾಣಪತ್ರವನ್ನು ಸಂಸದ ಗೋವಿಂದ ಕಾರಜೋಳ ಚಿತ್ರದುರ್ಗದಲ್ಲಿಂದು ವಿತರಿಸಿದರು. ಈ ವೇಳೆ ಜಿಲ್ಲಾ ಕೌಶಲ್ಯಾಭಿವೃದ್ಧಿ ಅಧಿಕಾರಿ ವೇಮಣ್ಣ, ರುಡ್ಸೆಡ್ ನಿರ್ದೇಶಕಿ ರಾಧಮ್ಮ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
गत दस वर्षों का स्किल डेवलपमेंट करने और महिलाओं से आज करोड़ों युवाओं।
ಬಳಿಕ ಗೋವಿಂದ ಕಾರಜೋಳ, ಪಿಎಂ ವಿಶ್ವಕರ್ಮ ಯೋಜನೆ ಜಾರಿಯಾದಾಗಿನಿಂದ ಇಲ್ಲಿಯವರೆಗೆ ಸುಮಾರು ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಕುಶಲಕರ್ಮಿಗಳು ನೋಂದಾಯಿಸಿದ್ದು, ಎಂಟು ಲಕ್ಷ ಕುಶಲಕರ್ಮಿಗಳು ತರಬೇತಿ ಪಡೆದಿದ್ದಾರೆ. ಈಗಾಗಲೇ ಒಂದು ಪಾಯಿಂಟ್ ಆರು ಲಕ್ಷಕ್ಕೂ ಹೆಚ್ಚು ಜನರು ಇದರ ಲಾಭ ಪಡೆದಿದ್ದಾರೆ ಎಂದರು.
ಅತ್ಯಂತ ಸಾಮಾಜಿಕ ಕಳಕಳಿ ಕಾಳಜಿಯಿಂದ ಹದಿನೆಂಟು ಕುಲದ ಕಸಬುಗಳನ್ನೇ ನಂಬಿ ಬದುಕ್ತಕ್ಕಂಥ ವರ್ಗದವರಿಗೆ ಕಳೆದ ವರ್ಷ ಸೆಪ್ಟೆಂಬರ್ ಹದಿನೇಳರಂದು ಹದಿನೇಳು ಒಂಬತ್ತು ಎರಡ್ ಸಾವಿರದ ಮೂರರಂದು ಹದಿಮೂರು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ
ಪ್ರಧಾನಿ narendra modi ಅವರು ಸಾಮಾಜಿಕ ಕಳಕಳಿಯಿಂದ ದೇಶದ ಹದಿನೆಂಟು ವಿವಿಧ ಕುಲಕಸುಬುಗಳನ್ನು ನಂಬಿ ಜೀವನ ನಡೆಸುವವರಿಗೆ ಅನುಕೂಲ ಮಾಡಿಕೊಡುವ ಉದ್ದೇಶದಿಂದ ಜಾರಿ ಮಾಡಿದ ಕಾರ್ಯಕ್ರಮ ಪಿಎಂ ವಿಶ್ವಕರ್ಮ ಯೋಜನೆಯಾಗಿದೆ. ಕುಶಲಕರ್ಮಿಗಳಿಗೆ ಆರ್ಥಿಕ ನೆರವು, ಸ್ವಯಂ ಉದ್ಯೋಗ, ವ್ಯಾಪಾರ ವಹಿವಾಟು ಸೌಲಭ್ಯದ ಮೂಲಕ ಅವರನ್ನು ಆರ್ಥಿಕವಾಗಿ ಸಬಲರನ್ನಾಗಿ ಮಾಡುವ ಉದ್ದೇಶ ಹೊಂದಲಾಗಿದೆ ಎಂದು ಹೇಳಿದರು.
ಹದಿನೆಂಟು ಕುಲದ ಕಸಬುಗಳಿಗೆ ಅವ್ರಿಗೆ ಆರ್ಥಿಕವಾಗಿ ನೆರವು ನೀಡತಕ್ಕಂಥದ್ದು, ಅವರು ಸ್ವತಂತ್ರವಾಗಿ ಉದ್ಯೋಗ ಮಾಡ್ತಕ್ಕಂಥದ್ದು ಮತ್ತು ಅವ್ರ ಕಾಲ್ ಮೇಲೆ ನಿಂತು ಅವ್ರು ಬದುಕ್ತಕ್ಕಂಥದ್ದು, ಅದು ಅಲ್ಲದನೆ ವ್ಯಾಪಾರ ವಹಿವಾಟು ಮಾಡ್ತಕ್ಕಂಥದ್ದಕ್ಕ ವಿಶಿಷ್ಟವಾದಂತ ಯೋಜನೆಯನ್ನ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷದಲ್ಲಿ ಮೊದಲನೇ ಬಾರಿಗೆ ನರೇಂದ್ರ ಮೋದಿಜಿಯವರು ಅನುಷ್ಠಾನಗೊಳಿಸಿದರು.
ರಾಜ್ಯ ಸರ್ಕಾರದ ನಕಾಫ್ ಸಂಸ್ಥೆಯ ತರಬೇತಿ ವ್ಯವಸ್ಥಾಪಕ ಉಮಾಕಾಂತ್ ಮನ್ನಾಳೆ, ಪಿಎಂ ವಿಶ್ವಕರ್ಮ ಯೋಜನೆಯಡಿ ಹೂಮಾಲೆ ತಯಾರಿಕೆ, ದೋಬಿ ಸೇರಿದಂತೆ ವಿವಿಧ ಕುಲಕಸುಬು ಮಾಡುವ ಜನರಿಗೆ ಆರ್ಥಿಕ ನೆರವು ನೀಡುವ ಉದ್ದೇಶ ಇದಾಗಿದೆ ಎಂದರು.
ಅವ್ರ ಬಿಸ್ನೆಸ್ ಇದ್ರೆ, ಅವ್ರ ವ್ಯವಹಾರ ಇದ್ರೆ ಅವರಿಗೆ ಲೋನ್ ಕೂಡ ಸಿಗುತ್ತೆ. ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಲ್ಲಿ ಫಸ್ಟ್ ಒಂದ್ ಲಕ್ಷ ರೂಪಾಯಿ ಕೊಡ್ತಾರೆ, ಫೈವ್ ಪರ್ಸೆಂಟ್ ಪರ್ ಎನಮ್ ಬಡ್ಡಿ ರೇಟ್ ಆಫ್ ಇಂಟ್ರೆಸ್ಟ್ ಗೆ. ಆಮೇಲೆ ಅದು ಏಯ್ಟೀನ್ ಮಂತ್ಸ್ ಅಲ್ಲಿ ರೀಪೇಮೆಂಟ್ ಮಾಡಿದ್ರೆ ಅವರಿಗೆ ಮೂರು ಲಕ್ಷ ರೂಪಾಯಿವರೆಗೂ ಲೋನ್ ವ್ಯವಸ್ಥೆ ಆಗುತ್ತೆ.